Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನನ್ನಂತೂ ಸೂಪರ್ ಡೂಪರ್ ಆಗಿ ಇಲ್ಲ ಫ್ರೆಂಡ್ಸ್, ಯಾಕಂದರೆ ನನಗೆ ಆತ್ಮಗಳು ಕಾಣಿಸೋಕ್ಕೆ ಸ್ಟಾರ್ಟ್ ಆಗಿದ್ದಾವೆ ಫ್ರೆಂಡ್ಸ್.
ಓಂ ನಮಃ ಶಿವಾಯ.
ಶಾಕ್ ಆದ್ರ ಫ್ರೆಂಡ್ಸ್? ನೀವೆಲ್ಲ ಫ್ರೆಂಡ್ಸ್ ಶಾಕ್ ಆಗಬೇಕಾಗಿರೋದು ಶಿವ. ಇವತ್ತು ಈ ಥರ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಪ್ಲ್ಯಾನು ನಾನು ಸ್ಕೆಚ್ ಹಾಕಿದ್ದು ಪಿತೃಪಕ್ಷ ಟೈಮಲ್ಲಿ ಸ್ಕೆಚ್ ಹಾಕಿದ್ರೆ ವರ್ಕೌಟ್ ಆಗ್ತಿದೆ ಅಂದ್ಕೊಂಡೆ. ಆ ಟೈಮಲ್ಲಿ ಏನಾದರೂ ಪ್ಲ್ಯಾನ್ ಮಾಡಿದ್ರೆ ನನಗೆ ಏನು ಕಾಣಿಸ್ತಿಲ್ಲ, ಹಿಡ್ಕೊಂಡಿಲ್ಲ ಅಂದ್ರೂ ದೇವಸ್ಥಾನದಲ್ಲಿ ಕಟ್ಟಾಕ್ಬಿಟ್ಟು ಹೊಡೆದಾಕ್ಬಿಡ್ತಿದ್ದೆ ಶಿವ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಅದಕ್ಕೆ ಇವತ್ತು ಈ ಥರ ಪ್ರ್ಯಾಂಕ್ ಮಾಡೋಣ ಅಂತಿದ್ದೀನಿ ಫ್ರೆಂಡ್ಸ್. ಶಿವಾಗೆ ದೆವ್ವಭೂತ ಅಂದ್ರೆಲ್ಲ ಭಯ ಜಾಸ್ತಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಫ್ರೆಂಡ್ಸ್ ಹೆಂಗೆ ರಿಯಾಕ್ಟ್ ಮಾಡ್ತಿದ್ದೆ ಅಂತ. ಈಗ ಮಧ್ಯಾಹ್ನ ಊಟಕ್ಕೆ ಬಂದಮೇಲೆ ಸ್ಟಾರ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್ ಪ್ರಾಂಕ್ನ. ಎಲ್ಲ ನೀಟಾಗಿ ಸೆಟ್ ಮಾಡಿದ್ದೀನಿ friends. Chotu, are you ready? ನೀನು ಸಹ ಓವರ್ ಆ್ಯಕ್ಟಿಂಗ್ ಮಾಡ್ಬೇಕು ಇವತ್ತು. ಟಾಮು ಚೋಟು ಇಬ್ರು ಸಪೋರ್ಟ್ ಮಾಡಲ್ಲ ಫ್ರೆಂಡ್ಸ್. ಹಲೋ ಹಲೋ ಮ್ಯಾನ್, ಅಡುಗೆ ಮನೇಲಿ ಏನಿಲ್ಲ, ಬಾರ ಈ ಕಡೆ. ಚೋಟ್ ಚೋಟು ಬುರ್ದೆ ಒಳಗೆಲ್ಲ ಬಿದ್ದು ಒದ್ದಾಡ್ಕೊಂಡು ಚಿಚ್ಚಿ. ಇವನಿಗೆ ಸೆಂಟ್ ಹೊಡಿಬೇಕು. ಮೂಗ್ ಸೈಡ್ಗೆ ಇಟ್ಕೋ, ಪಾಯ್ಸನ್ ಇದು. ನಮ್ಮ ಟಾಮಿಗೆ ಸ್ನಾನನೇ ಮಾಡ್ಸೋಲ್ಲ, ಗಮ್ಮಂತಿರ್ತಿದ್ದಾನೆ. ಇವನಿಗೆ ವಾರಕ್ಕೊಂದ್ಸಲ ಅವ್ರು ಮಾಡಿಸ್ತಿರ್ತಾರೆ, ಗಬ್ಬು ಹೊಡಿತಾ ಇರ್ತಾನೆ. ಸೆಂಟ್ ಹೊಡ್ಕೊಂಡು ಪ್ರಾಂಕಾಗಿ ರೆಡಿ ಆಗ್ತಾರೋ ಏಕೈಕ ವ್ಯಕ್ತಿ ನಾನೇ ಫ್ರೆಂಡ್ಸ್. ಫ್ರೆಂಡ್ಸ್ ಹಿಂಗೆ ಕುತ್ಕೊಂಡಾಗಲ್ಲ, ಏನಾದರೂ ಒಂದು ಕೆಲಸ ಮಾಡ್ತಾ ಇರಬೇಕು. ಹಣ್ಣು ಕಟ್ ಮಾಡ್ತಾ ಇರ್ತೀನಿ. ಹಣ್ಣುಗಳ ಹಬ್ಬದ್ದು ಫ್ರೆಂಡ್ಸ್ ಕಸ್ಟರ್ಡ್ ಮಾಡ್ಬೋದು, ಅವಾಗ ಡೌಟ್ ಬರಲ್ಲ ಸೀರಿಯಸ್ ಆಗಿ ಏನೋ ಮಾಡ್ತಾವಳೆ ಏನೋ. ಇದರಲ್ಲೇ ಕಸ್ಟರ್ಡ್ ಮಾಡ್ತೀನಿ, ಸ್ಪೆಷಲ್ ಆಗಿರ್ತೈತೆ. ನಾನು ಕಾಣಿಸ್ತಾ ಇದ್ದೀನೋ ಇಲ್ಲೋ ಗೊತ್ತಿಲ್ಲ, ಬ್ಯಾಕ್ ಕ್ಯಾಮ್ರಾ ಇಟ್ಟಿದ್ದೀನಿ, ಮಾತಾಡ್ತಾ ಇದ್ದೀನಿ. ಯಾರು? Hello, yeah ಹಾಂ yeah, tell me. ಹ್ಞೂ
Simple to use. You have the powder and the lotion.
ಹ್ಞೂ ಹಾಂ
It will So the product is safe to use. It is clinically tested. It is approved by CDRI government and it is also DONAT approved.
ಹ್ಞೂ
Like we are collaborating with dermatologists as well. So the product is safe to use for all skin types. This is the product. I wanted a collaborative
How much product price?
Metre ಬೇಕು.
place because with Amazon, the shipping happens really fast.
ಹಾಂ, okay okay.
Okay.
ಹಾಂ, okay.
Thank you so much. Have a lovely day. Bye bye.
ಹಾಂ, ಬಾಯ್. ನಾನು ಇಂಗ್ಲೀಷ್ ಮಾತಾಡ್ತಾ ಇದ್ದೀನಿ, ಅರ್ಥ ಮಾಡ್ಕೋತಾ ಇದ್ದೀನಿ. ಹೇಳಿದ್ದಲ್ಲ, ಅದೊಂದು ಕೊಲಾಬ್ರೇಷನ್ನು. ಹೆಂಗಿದೆ ಉಪ್ಸಾರು ಅನ್ನ? ಅಪ್ಪಿ, ಇದು ಪಿತೃಪಕ್ಷ ಐತಲ್ಲ, ಆ ಟೈಮ್ ಸ್ಟಾರ್ಟ್ ಐತಲ್ಲ, ಆವಾಗಿಂದ ಏನೋ ಒಂಥರ ಅಪ್ಪಿ. ನಿನ್ಗೆ ಹೇಳೋಣ ಅಂತ ಅವತ್ತಿಂದ ಸರಿ ನೋಡೋಣ ಇನ್ನೊಂದೆರಡು ದಿನ 2 ದಿನ ಅಂದ್ಬಿಟ್ಟು ಇತ್ತೀಚೆಗೆ ಜಾಸ್ತಿ ಆಗ್ಬಿಟ್ಟೈತೆ.
ಏನು?
ಒಂಥರ ಯಾರು ಆತ್ಮಗಳು ಮಾತಾಡೋ ಥರ ಕೇಳಿಸ್ತೈತೆ.
ಆತ್ಮಹತ್ಯೆ.
ದೇವರಣೆ ಅಪ್ಪಿ.
ದಸರಾ ಇದ್ದಾಗ ಮಾತ್ರ.
ಅದೇ ಪಿತೃಪಕ್ಷ ಸ್ಟಾರ್ಟ್ ಆಯ್ತಲ್ಲ ಹೋದ್ ತಿಂಗಳು, ಆವಾಗಿಂದಾನೇ ನನ್ಗೆ ಕೇಳಿಸ್ತಿತ್ತು ಒಂಥರ ಮಾತಾಡೋ ತರ.
ಹ್ಞೂ.
ಈಗ್ಲೂ ಸಹ ಯಾರೋ ಮಾತಾಡೋ ತರ ಕೇಳಿಸ್ತೈತೆ.
ತೋರಿಸ್ಬಾರು.
ತೋರ್ಸ್ವಾ? ಎಲ್ಲಿ?
ಮಂತ್ರವಾದಿ.
ಆ ಅಪ್ಪಿ ನಿನ್ನ ಹತ್ರ ಮಾತಾಡ್ಬೇಕಂತೆ.
ಹ್ಞೂ, ಮಾತಾಡಲಿ ಬಿಡು.
ಮೀಟರ್ ಬೇಕು, ಮೀಟರ್ ಮೀಟರ್.
ಮಾಡಿಸುವರೆ.
ಏನ್ ಮಾತಾಡ್ಸುವ?
ತೋರಿಸುವರು.
ಎಲ್ಲಿ ತೋರ್ಸುವ?
ಡಾಕ್ಟ್ರು.
ಆತ್ಮಗಳು ಮಾತಾಡೋದಕ್ಕೆ ಡಾಕ್ಟರ್ ಹತ್ರಕ್ಕೆ ಹೋಗ್ಬೇಕಾ?
ಹ್ಞೂ.
ಈಗ ಬಾಯಿಲಿ ಇದು ನಿಮ್ ಪ್ರಾಬ್ಲಮ್ ನನ್ಗನ್ನಿಸ್ತೈತೆ ನಿನ್ನಿಂದ ಸ್ಟಾರ್ಟ್ ಆಗಿರೋದು.
ನಾವೇನು ಮಾಡಿದೆ ನಾನು?
ಬಾಯಿಲಿ ಅದು ಹುಡುಗಿ ವಯಸ್ಸು, ಬಾಯಿಲಿ ಕುತ್ಕೋ, ಸೀರಿಯಸ್ ಆಗಿ ಮಾತಾಡಿ ಇವಾಗ ನನ್ನ ಹತ್ರ. ನಾನು ಇಷ್ಟ ದಿನ ಏನೋ ಬಿಡು, ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತೀನಿ, ತೋಟ ಬೇರೆ ಸ್ಮಶಾನ ಐತೆ ಪಕ್ಕದಲ್ಲಿ, ಅದು ಇದು ಅಂತ ಅನ್ಕೊಂಡಿದ್ದೆ.
ಹ್ಞೂ.
ಅದು ಹುಡುಗಿ ವಯಸ್ಸು.
ಹುಡುಗಿ ಬಂದಾಳೆ, ಹುಡುಗಿಗೆ
ಹ್ಞೂ,
ಕಟ್ಟಾಕೊಡುವ ಸುಮ್ಮನೆ ಕಟ್ಟಾಕ್ಸುವ.
ನನ್ಗನ್ನಿಸ್ತೈತೆ ನೀನ್ ಯಾರಿಗಾದ್ರೂ ಮೋಸ ಮಾಡಿರ್ತೀಯ ಮದ್ವೆಗ್ ಮುಂಚೆ, ಏನಾದ್ರು ನಂಬಿಸಿ ಏನಾದ್ರು ಆ ಥರ ಏನಾದ್ರು.
ನಾವು ಯಾರು ಮೋಸ ಮಾಡಲಿ ಸಾಯಿಲ್ಲ ಬಿಡು.
ಯಾರು ನಿನ್ಗೋಸ್ಕರ ಸಾಯ್ಲಿಲ್ಲ, ನೀನ್ ಯಾರಿಗೂ ಮೋಸ ಮಾಡಿಲ್ಲ.
ಸಾಯಿಸಿದ್ರೆ ಬರ್ತಾರೆ.
ಮತ್ತೆ ಹೆಂಗೆ ಹುಡುಗಿರು ಮಾತಾಡೋದು ಕೇಳಿಸ್ತಿದೆ? ಒಂದ್ ಹುಡುಗಿ ಮಾತಾಡೋದು ನನ್ಗೆ ಕೇಳಿಸ್ತಾನೆ ಇರ್ತೈತೆ.
ಹಂಗೆ ಆತ್ಮಲ್ಲಿ ಇಲ್ಲೇ ಬಂದಿರಬೇಕು ಸ್ಮಶಾನದಲ್ಲಿ.
ಎಲ್ಲಿ?
ಚಿಕನ್ನು ಮಟನ್ ತಿನ್ಕೊಬತ್ತಿಲ್ಲ, ಹೊರಗಡೆ ಯಾವಾಗ ಬಂದವು?
ಮತ್ತೆ ನಿನ್ನ ಹತ್ರ ಮಾತಾಡ್ಬೇಕು ಅಂತೆಲ್ಲ ಹೇಳ್ತೈತೆ ಆತ್ಮ.
ಏನು ಮಾತಾಡ್ತಾನಂತ್ರ ಮಾತಾಡಲಿ ಬಿಡು, ಮಾತಾಡ್ತೀನಿ.
ನೀನ್ ಮಾತಾಡು ಏನಾದ್ರು. ನಾನೇನ್ ಯಾರ್ದಾದ್ರು ಹುಡುಗಿರ ಹೆಸರು ಹೇಳು, ಅದಕ್ಕೆ ರಿಯಾಕ್ಟ್ ಮಾಡ್ತಾರೇನೋ ನೋಡಿ ಕೇಳಿಸ್ಕೊಂಡು ಹೇಳ್ತೀನಿ ನನಗೆ.
ಯಾವ ಹುಡುಗಿರ ಹೆಸರು ನಾನು?
ಅದೇ ಮದುವೆ ಮುಂಚೆ ಏನಾದ್ರು ಯಾರಿಗಾದ್ರೂ ಕೈ ಕೊಟ್ಟಿದ್ರೆ, ಸುತ್ತಾಡಿದ್ರೆ, ಆಸಿಡ್ ಹಾಕ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ರೆ.
ನಾನು
ಹ್ಞೂ,
ಯಾರಿಗೂ ಇಲ್ಲ.
ನನಗೇನೋ ಹಂಗೆ ಅನಿಸ್ತೈತಪ್ಪಿ. ನಾನು ಒಂದ್ ತಿಂಗಳಿಂದ ಅಡ್ಜಸ್ಟ್ ಮಾಡ್ಕೊಂಡಿದ್ದೆ, ಏನೋ ಬಿಡು ಏನೋ ಬಿಡು, ಅದೆಲ್ಲ ಕಾಮನ್ನು ಅನ್ಕೊಂಡು. ಇತ್ತೀಚೆಗೆ ಜಾಸ್ತಿ ಮಾತಾಡು, ನೈಟೆಲ್ಲ ನಿದ್ದೆ ನೋಡಿದ್ದೆ ನೀನು, 2 ಗಂಟೆ 3 ಗಂಟೆ ಮಲಗ್ತಿರು.
ಸಾಯಂಕಾಲ ಏನು ಮಾಡೋ ಗೊತ್ತಾ?
ಹ್ಞೂ, ಮೊಬೈಲು ಫಿಕ್ಸ್ ಮಾಡುವ.
ಮೊಬೈಲ್ ಫಿಕ್ಸ್ ಮಾಡುವ, ಫಿಕ್ಸ್ ಮಾಡುವ. ಹಾಂ, ಇಲ್ಲಿ
ಹಾಂ, ಆತ್ಮ ಕಾಣಿಸ್ತಾ ಇಲ್ಲ ನನಗೆ, ಕೇಳಿಸ್ತಾ ಇರೋದು ವಾಯ್ಸ್ ಮಾತ್ರ. ಈಗಲೂ ಮಾತಾಡೋದು ಕೇಳಿಸ್ತಿತ್ತು ನನಗೆ.
ಅಯ್ಯೋ ನಿಜ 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 ನಿಜ.
ಸೋಮವಾರ
ನನಗೆ ನೆಮ್ಮದಿಯಾಗಿ ಊಟ ತಿನ್ನಕ್ಕಾಗ್ತಿಲ್ಲ, ನಿದ್ದೆ ಮಾಡೋಕ್ಕಾಗ್ತಿಲ್ಲ.
ದೇವಸ್ಥಾನಕ್ಕೆ ಹೋಗ್ಬಿಡು,
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಾನೆ ಇದೀನಲ್ಲ, ಮನೇಲೂ ಪೂಜೆ ಮಾಡ್ತಿದ್ದೀನಲ್ಲ,
ಮಂತ್ರಾಕ್ಷ ನಡಿ.
ಎಲ್ಲಿ ಮಂತ್ರ ಹಾಕ್ಸಿ? ನನಗೇನೋ ಯಾವ್ದೋ ಹುಡುಗಿ ಕೈ ಕೊಟ್ಟಿದ್ಯಪ್ಪಿ, ಆ ಹುಡುಗಿ ನನ್ಗೆ ಇವಾಗ ಅಟ್ಯಾಕ್ ಮಾಡ್ದವಳೆ.
ಯಾವ ಹುಡುಗಿ ಇಲ್ಲ, ಅಥವಾ ಯಾವ ಹುಡುಗಿ ಇಲ್ಲ, ಏನಿಲ್ಲ. ಕೇಳ್ಕೊ ಅವ್ರ ನಂಬರಲ್ಲಿ ಯಾರನ್ನ.
ನಿಮ್ಮೂರವ್ರಿಗೆ ಗೊತ್ತಾ ನೀನ್ ಸೀಕ್ರೆಟಾಗಿ ಎಲ್ಲೆಲ್ಲಿ ಸೆಟಪ್ಗಳು ಮಾಡಿದ್ಯೋ?
ಯಾವ ಸೆಟಪ್ ಇಲ್ಲ, ಪಟಪ್ ಇಲ್ಲ.
ನನ್ಗೆ ಯಾಕೆ ಹಿಂಸೆ? ಅಟ್ಲೀಸ್ಟ್ ಶಿವಾಗಾದ್ರೂ ಕೇಳಿಸೋ ಥರ ಮಾತಾಡು.
ಅದು ಎಲ್ಲರಿಗೂ ಕಳಿಸಲ್ಲ, ಯಾರಿಗೆ ಇರ್ತದೆ ಅವ್ರು ಕಳಿಸ್ತದೆ,
ಅದೇ ನನ್ಗನ್ಸ್ತೈತೆ ಆ ಹುಡುಗಿಗೆ ನೀನೇನೋ ಮೋಸ ಮಾಡಿದ್ಯಾ, ಏನೋ ಹೆಚ್ಚು ಕಡಿಮೆ ಮಾಡ್ಕೊಂಡವಳೆ, ನಾನು ನೀನು ಖುಷಿಯಾಗಿರೋದು ನೋಡಕ್ಕಾಗ್ದಿರ ಬಂದು ನನ್ ಕಾಟ ಕೊಡ್ತಾವಳೆ.
ನಮಗಿಲ್ಲ. ಕೇಳು ನೀನು,
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ನೀನೇ ಕೇಳೋದು.
ಕೇಳ್ತಾ ಇದ್ದೀನಿ, ನಿನ್ನ ಹತ್ರ ಮಾತಾಡ್ಬೇಕು ಅಂತ ಹೇಳ್ತಿರೋದು,
ಅದು ನಾನು ನಂತರ ಯಾರ ಹೆಸರು ಎತ್ತ,
ನಿನ್ನ ಹೆಸರೇ ಹೇಳ್ತಿರೋದು.
ಹೆಂಗೆ ಸಾಯಿಸ್ತಾ,
ನಾನು ನೈಟು ಸೀರಿಯಸ್ ಆಗಿ ಕುತ್ಕೊಂಡು ಮಾತಾಡ್ದೆ, ಯಾಕೆ ನನ್ಗೆ ಇಷ್ಟ ಥರ ಹಿಂಸೆ ಕೊಡ್ತಿದ್ಯಾ ಅಂತೆಲ್ಲ.
ಯಾವ ಊರು ಎತ್ತ, ನೀನು ಹೆಂಗೆ ಬಂದೆ, ಯಾಕೆ ಬಂದೆ, ಸೆಕೆಂಡಲ್ಲಿ ಯಾರು ಕೇಳಬೇಕು ಹತ್ರನೇ.
ಚಾಕ್ನಳ್ಳಿನೇ ಅಂತೆ. ಹತ್ರನೇ ಕೇಳೋದಲ್ಲ, ನೀನ್ ಹೇಳು ಒಂದ್ ಹೆಸರು ಯಾವ್ದು
ಅವರು ಸತ್ತಿರೋರು ಹೇಳ್ತಾರೆ, ನಾನು ಹಿಂಗೆ ಬಂದೀನಿ,
ಹೇಳ್ತಾ ಇಲ್ಲ. ಅದು ನಿನ್ ಗಂಡನ್ ಗೊತ್ತು, ನಿನ್ ಗಂಡನ್ನೇ ಕೇಳು ಹೆಸರು ಅಂತ ಇರೋದು.
ಗಂಡ ನನಗೆ ಗೊತ್ತಿಲ್ಲಪ್ಪ ಯಾವುದು ಅಂತ.
ಅಂದ್ರೆ ಗೊತ್ತಿಲ್ಲ ನೆನ್ಪಿಲ್ಲ ಅಂದ್ರೆ ಅಷ್ಟು ಜನ ಹುಡುಗಿರವ್ರ ಲೈಫಲ್ಲಿ
ನಾನು ಹೋಗಿರ್ತಾನೆ ಸಾಯಿಸಿರ್ತಾನೆ,
ಸಾಯಿಸಿದ್ಯಾ ಅಂತಲ್ಲ, ನಿನ್ ಗಂಡನಿಂದಾನೇ ನಾನು ಸತ್ತಿರೋದು,
ನಿಮ್ಮ ಸೈಡ್ ತಿರ್ಸ್ಕೊತದೆ,
ನನ್ ಮೇಲೆ ಸೆಡ್ ತೀರ್ಸ್ಕೋತಾರದು.
ಬಾ ನೋಡೇ ಬಿಡು ಅವನು.
ಎಲ್ಲ ಬಂದಾಯ್ತಲ್ಲ ಆಲ್ರೆಡಿ.
ಹಾಂ,
ನಿನ್ ಜೊತೆ ಏನೋ ಮಾತಾಡ್ಬೇಕಂತೆ, ನೀವಿಬ್ರು ಮಾತಾಡ್ಕೊಂಡು ನನಗೆ ಮುಕ್ತಿ ಕೊಡ್ರಿ.
ನನಗೆ ಗೊತ್ತಾಗಲ್ವಲ್ಲ,
ಸಾರಿ, ಆತ್ಮಕ್ ಮುಕ್ತಿ ಕೊಡು, ನನಗೆ ನೆಮ್ಮದಿ ಕೊಡು.
ನೀನೇ ಮಾತಾಡ್ಕೋಬೇಕು, ನಮ್ಗೆ ಗೊತ್ತಿಲ್ಲ.
ಯೋಚನೆ ಮಾಡಪ್ಪಿ, ಯಾವ್ದಾರು ಹುಡುಗಿಗೆ ಮೋಸ ಮಾಡಿದ್ದೀನಪ್ಪಿ?
ನೀನು ಯಾಕೆ ಬಂದೆ, ಏನಕ್ಕೆ ಬಂದೆ, ನನ್ನ ಗಂಡ
ಎಲ್ಲ ಕೇಳ್ದೆ, ನಿನ್ ಗಂಡನ್ಗೋಸ್ಕರ ಬಂದಿದ್ದೀನಿ, ನೀನು ನನ್ ಗಂಡ, ನೀನು ಶಿವ ಜೊತೆ ಇರೋದು ನನ್ಗೆ ಇಷ್ಟ ಇಲ್ಲ ಅಂತ ಹಿಂಸೆ ಕೊಡ್ತಾನೆ.
ಏನು ಮಾಡ್ದ, ಹಾಂ ಮತ್ತೆ ಕರ್ಕೊಬಿಡು ಅವನು.
ನನ್ನ ಕರ್ಕೊಬಿಡು.
ಹ್ಞೂ, ಇನ್ನೇನು ಮಾಡಿ
ಅಲ್ಲ, ನೀವಿಬ್ರು ಆಡಿರೋದು ಆಟಗಳು, ನಾನು ಯಾಕೆ ಬಲಿ ಆಗ್ಬೇಕು?
ಮತ್ತು ನಾ ತೋರಿಸ್ಲಲ್ಲ ನನಗೆ ನನಗೆ ಬರಲಲ್ಲ
ಏನ್ ನಿನ್ನ ಹತ್ರ ಬರಕ್ ಆಗ್ತಿಲ್ವಂತೆ? ತಾಯಿ ತಾಗಿತ ಕಟ್ಕೊಂಡಿದ್ಯಾ ಸೊಂಟದಲ್ಲಿ ಏನಾದ್ರು?
ಯಾತಾಯ್ತಾ ಇಲ್ಲ.
ಮೋಸ್ಟ್ಲಿ ನೀನ್ ಇವಾಗ ನೋಡಕ್ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂದ್ಬಿಟ್ಟು ಬರ್ತಾ ಇಲ್ಲ.
ಮೈ ಮೇಲೆ ಬುಲ್ಡೋಸರ್ ಹತ್ತಿಸ್ಬಿಡ್ತೀನಿ.
ನಿನ್ ಜೊತೆ ಊಟ ಮಾಡಂಗಿಲ್ಲ, ನಿನ್ ಜೊತೆ ಹೊರಗಡೆ ಒಬ್ಬ ಹೋಗಿ ಬರಂಗಿಲ್ಲ, ಹಿಂಸೆ ಫುಲ್ಲು.
ಹ್ಞೂ ಸರಿ ತೋರ್ಸೋರೆ, ಸರಿ
ನಾನು ನಿದ್ದೆ ಮಾಡಿ ಎಷ್ಟೋ ದಿನಗಳಾಗೈತೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ತೋರಿಸ್ಬಿಟ್ಟು
ಎಲ್ಲಿ ತೋರಿಸಿ ಅಪ್ಪಿ? ದೆವ್ವನ್ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೋರ್ಸಕ್ಕಾಗ್ತೈತೇನಪ್ಪಿ?
ಆಸ್ಪತ್ರೆಗಲ್ಲ ಮಂತ್ರಿ ಅಂತ ಕರ್ಸ್ಕೊತೀನಿ, ಜುಟ್ಟಿ ಹೊಡಿಸ್ತೀನಿ ಬಾ,
ಯಾರ್ ಚುಟ್ಟು ಇಡ್ಸ್ಕೊಂಡು
ಕರ್ಸ್ತೀನಿ. ಅದು ಕರ್ಸ್ಕೊತ ಕಣೆ,
ಕೈಗೆ ಸಿಗ್ತೈತೇನಪ್ಪಿ ಆತ್ಮ?
ಅದೆಲ್ಲ ಕರ್ಸ್ತಾರೆ, ಮೈ ಮೇಲೆ ಬರ್ಸ್ತಾರೆ.
ನೋಡಲ್ಲಿ ದಮ್ಮಿದ್ರೆ ಬರಕ್ ಹೇಳು ಅಂತ ಇರೋದು.
ದಮ್ಮು ಅಂದ್ರೆ ಸಾಯಂಕಾಲ ಮಾಡಿದ್ದ
ಅಲ್ಲ, ಅದಕ್ಕೂ ಮುಂಚೆ ನಾವು ಕ್ಲಿಯರ್ ಮಾಡ್ಕೊಬಿಡೋಣ ಯಾರು ಅಂತ ಹುಡುಗಿ ಹೇಳ್ಬಿಟ್ಟು ನೀನು
ದೇವರಣ ಗೊತ್ತಾಯಿಲ್ಲಪ್ಪ,
ದೇವ್ರ ಮೇಲೆ ಆಣೆ ಬಿಡಪ್ಪಿ. ಸುಮ್ ಸುಮ್ನೆ ಯಾವ ಆತ್ಮಗಳು ಬರಲ್ಲ
ದೇವರಣ ಗೊತ್ತಿಲ್ಲಪ್ಪ, ನಿನ್ನ ಗೊತ್ತಿಲ್ಲ.
ನೋಡಲ್ಲಿ. ಗೊತ್ತಿಲ್ಲ ಅಂದ್ರೆ ಅರ್ಥ ಗೊತ್ತೈತೆ ಅಂತ ಹೇಳ್ತಿರೋದು.
ಅದೇ ಹೇಳಿ ಬಿಡು.
ಆದ್ರೆ ಒಂದೆರಡು ವರ್ಷ ನೀನ್ ಹಿಂದೆನೆ ಸುತ್ತಾಡ್ತಿದ್ದಂತೆ, ಪ್ರೀತ್ಸೆ ಪ್ರೀತ್ಸೆ ಅಂತ.
ಏನಮ್ಮ ಅವನ ಮಗಳನ್ನ
ನಿಮ್ಮ ಅವನ್ ಮಗಳು ಸತ್ತದ್ಲಾ ಮತ್ತೆ?
ಸತ್ಕೊಳ್ಳಲ್ಲ ಅದನ್ನು ಬಿಟ್ರಿ ನಾವು
ಇನ್ಯಾರು ಇಲ್ಲ.
ಸುಮ್ಮನೆ ನಾವು ಯಾವಾಗ ಬರ್ತಾಳೋ ಟೈಮಲ್ಲಿ
ಬರೋ ಸರಿ, ನನ್ಗೆ ಯಾಕೆ ಹಿಂಸೆ?
ಏನು ಯಾರು ಗೊತ್ತು.
ನಿನ್ನೊಳಗಡೆ ದೂರ್ಕೊಬಿಟ್ಟು ಇದು ರಾಘವೇಂದ್ರ ಸ್ವಾಮಿದು ಅನಂತ್ನಾಗ್ ಕಾಟ ಕೊಟ್ರಲ್ಲ, ಹಂಗೆಲ್ಲ ಕೊಡ್ಲಿ ಬಿಡು ನಿನ್ಗೆ, ನನ್ಗೆ ಯಾಕೆ ಹಿಂಸೆ ಕೊಡ್ತಿರೋದು?
ಬಾರೆ.
ನಿನ್ ಮೇಲೆ ಸೇಡ್ ತೀರಿಸ್ಕೊಳಕ್ ಬಂದಿಲ್ಲ, ನನ್ನ ಶಿವನ್ ಜೊತೆ ನೀನಿದ್ಯಾ ಅಂದ್ಬಿಟ್ಟು ನನ್ನ ಮೇಲೆ ಸೇಡ್ ತೀರ್ಸ್ಕೊಳಕ್ ಬಂದಿರೋದು.
ಏ ಬಂದು ನನ್ನ ಮೇಲೆ ಸೇರ್ಸಿಸ್ಕೊಳ್ಳಿ ಬಾ.
ಡ್ರೆಸ್ ಎಲ್ಲ ತಕೊಟ್ಟಿದ್ದ
ನಾನು ಡ್ರೆಸ್ ಕೊಟ್ಟಿಲ್ಲಪ್ಪ.
ಮತ್ತೆ ಹೇಳ್ತಿದ್ದ ಹುಡುಗಿ.
ಆಯ್ತು ಇವಾಗ ಬೇಡ, ಹೋಗೋಣ ದೇವಸ್ಥಾನಕ್ಕೆ, ಕರೆಸುವ ಮೈ.
ಹ್ಮ್ ಹ್ಮ್ ಇದು ಸಂಸಾರದ ವಿಷಯ, ನಾಲ್ಕು ಜನ ಗೊತ್ತಾದ್ರೆ ಮಧು ಗಂಡ ಇಂಥವನು ಅಂತ ನನ್ಗೆ ಅವಮಾನ ಆಗ್ತೈತೆ.
ಇವಾಗ ಕರೆಸ್ತಾರೆ, ಮೈ ಮೇಲೆ ಬರ್ಸ್ತಾರೆ.
ನನ್ನ ಮೈ ಮೇಲೆ ಬಂದಿಲ್ಲ, ನನಗೆ ಮಾತಾಡೋದು ಕೇಳಿಸ್ತಿರೋದಷ್ಟೇ.
ಅದು ಹೇಳ್ತಾ ಇರೋದು ಬರ್ದಿರುವೆ ಬರ್ಸಿಸ್ತಾರೆ.
ಹ್ಮ್ ಹ್ಮ್
ಅದು ಕೇಳಿ ನೋಡಿ ಏನೇನು ಗಂಡ ಏನು ಮಾಡಿದ ಅಂತ. ನಾನು ಆಯ್ತು, ನನ್ನ ಮೇಲೆ ಬರ್ಸ್ತಾರೆ ನೋಡಿ, ನಿಮ್ಮ ಮೇಲೆ ಬೇಡ, ನಾನು ಹೇಳ್ತೀನಿಲ್ಲ, ಅವ್ರು ಕೇಳಿಸ್ಕೊ.
ಅದಕ್ಕೂ ಮುಂಚೆ ಇದೆಲ್ಲ ಕ್ಲಿಯರ್ ಮಾಡ್ಕೊಬಿಡೋಣ ಮೊದ್ಲು. ಇಲ್ಲೇನೆ ಯಾರ ಹುಡುಗಿ ಅಂತ ಹೆಸರು ಹೇಳ್ಬಿಡು, ಅಟ್ಲೀಸ್ಟ್ ಆ ಹುಡುಗಿಗೆ ಸಮಾಧಾನ ಆಗ್ತೈತೆ.
ನಾನು
ಓ ನನ್ನ ನೆನ್ಪಿಟ್ಕೊಂಡವನೇ ಶಿವ ಅಂದ್ಬಿಟ್ಟು ನನಗೆ ಕಾಟ ಟಾರ್ಚರ್ ಕಮ್ಮಿ ಆಗ್ತೈತೆ.
ಯಾವ ಹುಡುಗಿ ಕಾಣಲ್ಲ ಹುಡುಗ
ಆ ಹುಡುಗಿ ನಿನ್ಗೋಸ್ಕರ ಬಂದು ನನ್ಗೆ ಹಿಂಸೆ ಕೊಡ್ತಾರೆ. ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಊಟ ತಿನ್ನಕ್ಕಾಗ್ತಿಲ್ಲ. ಈಗಲೂ ಸಹ ನೋಡಿ ಎಷ್ಟೊಂದು ಟಾರ್ಚರ್ ಗೊತ್ತಾ ಪಕ್ಕದಲ್ಲಿ ಕುತ್ಕೊಂಡು.
ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ.
ಹೌದಾ, ಹುಡುಗಿನ ಕರ್ಕೊಂಡು ಎಲ್ಲೇ ಸುತ್ತಾಡಿರ್ತೀಯ, ಇಷ್ಟು ಟಾರ್ಚರ್ ಕೊಡ್ತಾಳೆ ನನಗೆ ಅಂತ.
ಯಾರ ಕೇಳ,
ಯಾರನ್ ಕೇಳಪ್ಪಿ?
ಊರಲ್ಲಿ ಕೇಳಪ್ಪ ಏನಾರ.
ಊರಲ್ಲಿ ನೀನು ಹುಡುಗಿನ ಕೈ ಹಿಡ್ಕೊಂಡು ಊರ್ ಮುಂದೆ ಸುತ್ತಾಡಿದ್ದ, ಎಲ್ಲಿ ಕದ್ದು ಮುಚ್ಚಿ ಪೊದೆ ಒಳಗೆ ಸುತ್ತಾಡಿದ್ದು
ನೀವು ಪದ ಒಳಗೆ ಇರ್ಲಿ ಕಣೆ. ಇವಾಗ ಸರಿ, ಇವಾಗ
ನೋಡಲ್ಲಿ ಪೊದೆ ಅಂದ ತಕ್ಷಣ ಹೌದು ಹೌದು ಅಂತಾರದು.
ಅದೇ ಸರಿ, ಪದ ಇರಲಿ ಸರಿ ಅಪ್ಪ. ನಾನು ಯಾರ ಕಣ್ಣು ಕಾಣ್ದಂಗೆ ತಗೊಂಡಿದ್ನಿ.
ಹ್ಮ್ ಪೊದೆ ಪ್ರೇಮಿಗಳು ಆಚೆ ತೋರ್ಸ್ಕೊಂಡ್ ಕರ್ಕೊಂಡು ಹೋಗ್ತಾರಲ್ಲ ಲವರ್ಗಳನ್ನ.
ಆಯ್ತು, ಕರ್ಸ್ಕೊಂಡು ಮಾತಾಡಿರಪ್ಪ, ನಿನ್ನ ಸಮಾಧಾನ ಇಲ್ಲ ತಾನೇ?
ನನ್ಗೆ ಮೊದ್ಲು ನನ್ಗೆ ಇದೆಲ್ಲ ಕ್ಲಿಯರ್ ಮಾಡು. ನಿನ್ನ ಹತ್ರ ಕರ್ಕೊ, ನನ್ನ ಹತ್ರಕ್ಕೆ ಬರ್ಬೇಡ ಅಂತೇಳು.
ಸರಿ ಹೋಗು.
ನೆಟ್ಟಗ್ ಮಲ್ಕೋ ಫಸ್ಟು,
ಮಧ್ಯ ಬರ್ತದೆ
ಮಲ್ಕೋ. ನಾನು ಹೇಳ್ತೀನಿ, ಕೂತ್ಕೊಂಡು ನನ್ನ ಗಂಡನ ಎದೆ ಮೇಲೆ ಅದುಮು ಕತ್ತಿಸ್ಕು ಅಂತ ಹೇಳ್ತೀನಿ.
ನೀವು ಅದು ಬಂದರೆ ಸಾಯ್ಸಾಕ್ತೀನಿ ಬಾ.
ನೋಡು, ನೀನ್ ಹಂಗೆಲ್ಲ ಎದುರಿಸಿ ಎದುರಿಸಿ ಸಾಯಿಸಿದೀಯಾ ನೋಡು, ನಿನ್ ಬಾಯಲ್ಲೇ ಬಂತು ಸಾಯಿಸಾಕ್ತೀನಿ ಅಂತ, ನೀನೇ ಸಾಯಿಸಿದೀಯ ಹಂಗಾದ್ರೆ.
ನೀವು ಸರಿ ಸಾಯಂಕಾಲ ಹೋಗ್ಬಿಡು, ಎಲ್ಲ ಗೊತ್ತಾಗ್ತದೆ.
ಎಲ್ಲಿಗೋದ್ರೆ ಗೊತ್ತಾಗ್ತಿತ್ತಪ್ಪಿ, ಕೋರ್ಟ್ ಕರ್ಕೊಂಡು ಹೋಗ್ದೇನಪ್ಪ ಆತ್ಮನ?
ಆತ್ಮ ಎಲ್ಲಿ ಬರ್ತಾ ಗೊತ್ತಾ?
ಹ್ಮ್ ದೇವಸ್ಥಾನದೊಳಗಡೆ ಬರಕ್ ಚಾನ್ಸೇ ಇಲ್ಲ.
ದೇವಸ್ಥಾನದಾಗ ಬಂದ ಬರ್ತಾ ದರ್ಗದ ಓಡಿ ದರ್ಗದಲ್ಲಿ ಕರ್ಸ್ತಾರೆ.
ದರ್ಗಾಗೆ ಹೆಂಗ ಹಿಡ್ಕೊಳಕ್ ಆಗ್ತೈತೆ ಆತ್ಮನ ಬಂದ್ರೆ?
ಆತ್ಮ ಮೈ ಮೇಲೆ ಬರ್ಸ್ತಾರೆ, ಹಿಡ್ಕೊಂಡವ್ರ ನನ್ನ ಮೈ ಮೇಲೆ ಬರ್ಸ್ತಾರೆ.
ಯಾರ ಮೈ ಮೇಲೆ
ಈ ಕೆಳಗೆ
ಏನೇನ್ ಆಟಗಳಾಡಿದ್ಯೋ ನನ್ಗಿಂಸೆ
ಅದೇನು ಈ ಮೈಂಡ್ ಮಾಡಿದ್ದೆ, ಏನು ಆಸೆಗೆ ಬಂದಿದ್ದೆ, ಏನಕ್ಕೆ ಬಂದಿದ್ದೆ, ಅವಳು ಯಾಕೆ ಟಾರ್ಚರ್ ಕೊಟ್ಟು?
ಅದೆಲ್ಲ ಹೇಳಿದಾಯ್ತು. ನಾವೊಂದು ತಿಂಗಳಿಂದ ಮಾತುಕತೆ ನಡೀತೈತೆ ನನ್ಗೂ ಆ ಹುಡ್ಗಿಗೂ.
ಹ್ಞೂ
ಆ ಹುಡ್ಗಿಗೆ ನೀನೇ ಬೇಕಂತೆ.
ನಾನೇನಕ್ಕೆ ಹೋಗಲ್ಲ, ಅದು ಮಾಡಿರ್ತಾನೆ ಆಗೋದು.
ಒಪ್ಕೊಬಿಡು ಹೋಗ್ಲಿ, ಅಟ್ಲೀಸ್ಟ್ ಆ ಹುಡ್ಗಿ ತಪ್ಪನ್ನ ಒಪ್ಕೊಂಡವನೆ ಅಂತ ಹೋಗ್ಬಿಡ್ಬೋದು.
ಆಯ್ತು, ತಪ್ಪಾಯ್ತಮ್ಮ, ಹೋಗಮ್ಮ.
ಅಂದ್ರೆ ಹುಡ್ಗಿಗೆ ಮೋಸ ಮಾಡಿ ಏನೋ ಮಾಡಿದ್, ಮೋಸ ಮಾಡಿದ್ದೆ ತಪ್ಪಾಯ್ತು ಅಂತ ಕೇಳ್ಕೊಂಡೆಪ್ಪಿ ನಾನು.
ನೀನಂದಲ್ಲ ಮೋಸ ಮಾಡಿದ್ರೆ ಸುಮ್ಮನೆ ಹಂಗೆ ಕೇಳ್ತೀನಿ ಅಷ್ಟೇ, ಸುಮ್ಮನೆ ಹಂಗೆ ಮಾಡೋದು.
ಹೋಗ್ಲಿ, ಆ ಹುಡುಗಿ ಹೆಸರಾದ್ರೂ ಹೇಳಪ್ಪಿ.
ನಾನು ದೇವ್ರನ್ನ ಗೊತ್ತಿಲ್ಲಪ್ಪ,
ನೋಡು, ನನ್ನ ಹೆಸರು ನೆನಪಾಗ್ತಿಲ್ಲ ಶಿವಾಗೆ, ಇನ್ನೂ ಟಾರ್ಚರ್ ಕೊಡ್ತೀನಿ ನಿನ್ಗೆ ಅಂತ ಅವಳೆ.
ಕೊಟ್ಟರೆ ಅಲ್ಲಿ ಬಿಗಿಸ್ತೀನಿ.
ದೇವಸ್ಥಾನದಲ್ಲಿ.
ನಿನ್ ಪಕ್ಕದಲ್ಲಿ ಕುಂತಿರೋದೀಗ.
ಕೂತ್ಕೊಳ್ಳಿ ಬಾ.
ನೋಡಲ್ಲಿ ಎಷ್ಟು ಚೆನ್ನಾಗೈತೆ ಜೋಡಿ.
ಇದೊಳ್ಳೆ ಸರು ಹೋಯ್ತಲ್ಲ.
ನನ್ಗೆ ಯಾಕೆ ಮೋಸ ಮಾಡ್ದೆ ಅಪ್ಪಿ ನೀನು?
ಮೋಸ ಮಾಡಲ್ಲ ನಿಮಗೆ.
ಅದಕ್ಕೆ ನೀನ್ ಮದ್ವೆ ದೋಸ್ತಲ್ಲಿ ಕೊಚ್ಕೋತಾ ಇದ್ದಿದ್ದು. ನನಗೆ ಹುಡುಗಿರು ಹೆಂಗ್ ಬೀಳ್ತಿದ್ರು ಗೊತ್ತಾ? ಬಸ್ಸಲ್ಲಿ ಸೀಟೆಲ್ಲ ಹಿಡ್ಕೊಡ್ತಿದ್ದೆ, ಕೇಕ್ ಎಲ್ಲ ತಕೊಡ್ತಿದ್ದೆ, ಜ್ಯೂಸ್ ಎಲ್ಲ ತಕೊಡ್ತಿದ್ದೆ ಅಂದಾಗೆ ನಾನು ಎತ್ತೆಚ್ಕೋಬೇಕಿತ್ತು.
ಅದು ಸರಿ, ಇವಾಗ ಏನು ಮಾಡೋ ಗೊತ್ತಾ? ನೀನು ಡೌಟ್ ತಾನೆ, ದೇವಸ್ಥಾನಕ್ಕೆ ಹೋಗುವ. ಹಾಂ ನೋಡಿ,
ನೋಡಿ, ದೇವಸ್ಥಾನಕ್ಕೆ ಹೋಗೋಷ್ಟ್ರಲ್ಲಿ ನಿನ್ಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ ಅಂತಾರದು.
ಯಾರು ನಾನು ಇದ್ದೀನಲ್ಲ.
ನೀನೇ ಕೆಲ್ಸದ ಹತ್ರ ಇರ್ತೀಯ, ನಾನು ಒಬ್ಳೆ ಮನೇಲಿ ಇರ್ತೀನಿ. ಮಗನು ಅವನು ತಲೆ ಕೆಡಿಸ್ಕೊಳ್ಳಲ್ಲ.
ಸರಿ, ಸ್ನಾನ ಮಾಡ್ಕ, ದೀಪ ಹಚ್ಚು. ಸೊನ್ನೆ ಬರಲ್ಲ, ದೀಪ ಹಚ್ಚ.
ದಿನಾ ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಬೇಕಾದ್ರೆ ನನ್ನ ಕಿವಿ ಹತ್ರ ಬಂದು ಮಾತಾಡ್ತಾಳೆ.
ಜಾಸ್ತಿ ಸುಂದರ ಹಂಗೆ ಸುಮ್ಮನೆ
ಒಂದ್ ತಿಂಗಳಿಂದ ನಿದ್ದೆ ಇಲ್ಲ, ಊಟ ಇಲ್ಲ.
ನೀನು.
ರಾತ್ರಿ 2 ಗಂಟೆ ಆಗ್ತೈತಿ ಮಲಗಕ್ಕೆ ಬಿಡಲ್ಲ.
ಸರಿ, ಸಾಯಂಕಾಲ ಹೋಗುವ, ದೇವಸ್ಥಾನಕ್ಕೆ ಹೋಗುವ, ನಿಮ್ಗೆ ಹೇಳ್ತೀನಿ.
ಕೇಳಿಸ್ತಾ?
ನಾನು ಕಳ್ಸತ್ತಪ್ಪ. ಅದು ಯಾರಿಗೆ ತಕ್ಕ ಬರ್ತದೋ ಅವ್ರಿಗೆ ಕಳಿಸೋದು, ನಮ್ಗೆ ಗೊತ್ತಲ್ಲ. ನೀನು ಹೇಳ್ತಿರೋದು ಕೇಳ್ತಾರತ್ತೆ, ನೀನು ಹೇಳ್ತಾರ ನಾನು ಕೇಳ್ತಾರೋದು.
ಹೋಗ್ಲಿ, ನೀವೆಲ್ಲೇ ಸುತ್ತಾಡಿದ್ರಿ ಅಂತ ಹೇಳು, ಅವಾಗ ಅದು ನೆನಪಾಗ್ಬೋದು ನಿನ್ಗೆ.
ಎಲ್ಲೋ ಹೋಗಲ್ಲ.
ಮೇಕೆದಾಟು
ಖತಮ್.
ಮ್ಯಾಕೆ ಯಾವತ್ತು ಅಲ್ಲಿ ಗಾಡಿ ಇದ್ದಾಗ
ಫ್ರೆಂಡ್ ಬೈಕಲ್ಲಿ ಸುತ್ತಾಡಿರೋದಂತೆ.
ಫ್ರೆಂಡ್ ಯಾವನ್ ಕೊಡ್ತಿದ್ದ ನಿನ್ನ ಕಣ್ಣಿಗೆ?
ನಾನೆಲ್ಲಿ ನೋಡಿದ್ದೆ ನಿಮ್ಮಿಬ್ಬರ ಮಧ್ಯೆ ಬಂದು. ನಾನೆಲ್ಲ ಸ್ಕೂಲ್ಗೆ ಹೋಗ್ತಿದ್ದೆ.
ಫ್ರೆಂಡ್ ಜೊತೆ ಹೋಗಲ್ಲ ನೋಡಿ. ವೇಟ್
ಯಾವುದೋ ಫ್ಯಾಕ್ಟ್ರಿಲೆಲ್ಲ ಕೆಲಸ ಮಾಡ್ತಿದ್ದಂತೆ, ಮೀಟ್ ಆಗ್ತಿದ್ದಂತೆ.
ಫ್ಯಾಕ್ಟ್ರಿ ಅಂದರೆ
ನೋಡಿ, ನಾನು ನೆನ್ಪು ಮಾಡ್ಕೊ, ನೆನ್ಪಾಕೋ. ಫ್ಯಾಕ್ಟ್ರಿಲೇ ಕೆಲಸ ಮಾಡ್ತಿರ್ಬೋದೇನೋ ಇಬ್ರು.
ಬೆಂಗಳೂರಲ್ಲಿ ಒಂದು ಮುಸ್ಲಿಮ್ಸ್ ಹುಡುಗಿ ಇತ್ತು.
ಬೆಂಗಳೂರಾ? ಹಾ ಹಾ ಹಾ, ಮುಸ್ಲಿಮ್ಸ್ ಹುಡುಗಿ?
ಥು, ನಿನ್ ಜನ್ಮಕ್ಕೆ ಹೋಗು.
ಆವಾಗ ಎಷ್ಟಲ್ಲೇ 10ನೇ ಕ್ಲಾಸ್ ಓದಿದೆ.
ಮುಸ್ಲಿಮ್ಸ್ ಹುಡುಗಿನೂ ಲವ್ ಮಾಡಿದ್ದೇನಪ್ಪಿ ನೀನು?
ಏ ಥೋ ಪಾಪ, ಊಟ ಎಲ್ಲ ಕೊಡೋದು ಅವೆಲ್ಲ ಇಲ್ಲ. ಕೆಲ್ಸಕ್ಕೆ ಹೋಗಿದ್ದಾಗ ನಾವು ಹುಡುಗಿ
ಆ ಹುಡುಗಿನೇ ಬಂದಿರ್ಬೋದಾ?
ಏನು ಅಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದೆ ಫ್ಯಾಕ್ಟ್ರಿ ಅಂದರೆ ಬೆಂಗಳೂರು ಕೋಣಕುಂಟೆ.
ಲವ್ ಏನು ಇರ್ಲಿಲ್ಲ.
ಹ್ಞೂ.
ನನ್ ಬಾಳ ಹಿಂಗಾಗ್ತೈತೆ ಅನ್ಕೊಂಡಿರ್ಲಿಲ್ಲ. ಆತ್ಮ ಕೈಲಿ ಸಿಕ್ಕಾಕೋತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಫಿಲಮಲ್ಲೆಲ್ಲ ನೋಡಿ ಖುಷಿ ಪಡ್ತಿದ್ದೆ, ದೆವ್ವ ಹಿಂಗಿರ್ತಿದ್ದ, ಭೂತ ಹಿಂಗಿರ್ತಿದ್ದ ಅಂತ. ನನ್ನ ಜೀವನದಲ್ಲಿ ಹಿಂಗಾಗ್ತೈತೆ ಅನ್ಕೊಂಡಿರ್ಲಿಲ್ಲ.
ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ?
ನಮ್ಗೆ ಈ ಟಾರ್ಚರ್ಗಳು ನಮ್ಗೆ ಆಗಲ್ಲ.
ನೀನು ಎದುರಿಗೆ ಇದ್ದರಲ್ಲಿ ಮಾತಾಡೋಕ್ಕೆ.
ಯಾರೋ ಎಮ್ಮೆಗೆ ಜ್ವರ ಬಂದ್ರೆ ಕೋಣೆಗೆ ಬರೆ ಹಾಕ್ತವ್ರೆ.
ಸರಿ, ಸಾಯಂಕಾಲ ಬರ್ತೀನಿ, ಹುಷಾರಾಗಿರು.
ಹುಷಾರಾಗಿರೋದಲ್ಲ, ನನ್ಗೇನಾದ್ರೂ ಹೆಚ್ಚು ಕಡಿಮೆ ಆಗ್ತದೆ ಸಂಜೆ ಹೊತ್ತಿಗೆ.
ಏನಾಗ ಸುಮ್ಮನೆ ದೇವರದು ಇವತ್ತು ಯಾವಾರ?
ಶನಿವಾರ.
ಶನಿವಾರ. ಆಂಜನೇಯ ಆಂಜನೇಯ ಅನ್ನು. ಸರಿ, ಆಂಜನೇಯ ಅನ್ಸ್ಕೋ, ಬರ್ತೀನಿ, ಕೆಲ್ಸ್ಕೋಬೇಕು. ಸಾಯಂಕಾಲ ಬರ್ತೀನಿ, ಹೋಗು. ಬಿಡು, ಹೋಗ್ಬೋದು.
ಅಪ್ಪಿ, ನನ್ಗೇನೋ ಹೆಚ್ಚು ಕಡಿಮೆ ಆಗ್ತಿತ್ತ, ಭಯ ಇಲ್ದಿರ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋಗ್ತಿದ್ಯಲ್ಲಪ್ಪಿ.
ಫ್ರೆಂಡ್ಸ್, ಇನ್ನೂ ಜೋರಾಗಿ ಫ್ರಾಂಕ್ ಮಾಡೋಕ್ಕೂ ಭಯ ಆಗ್ತಿತ್ತು ಫ್ರೆಂಡ್ಸ್. ಅಕ್ಕಪಕ್ಕದಲ್ಲೆಲ್ಲ ಮನೆ ಜನ ಅವರೇ ಅಂದ್ಬಿಟ್ಟು ಸಂಜೆ ಟಾರ್ಚರ್ ಕೊಡ್ತೀನಿ. ಸಾರಿ ಫ್ರೆಂಡ್ಸ್, ಸಂಜೆ ಪ್ರ್ಯಾಂಕ್ ಮತ್ತೆ ಸ್ಟಾರ್ಟ್ ಮಾಡ್ತೀನಿ.
2,000 years later.
Friends, Chotu ಎತ್ತ ತಾಯಿ ಇವನೇ ನೋಡಿ ಫ್ರೆಂಡ್ಸ್, ಜವಾಬ್ದಾರಿ ಇಲ್ದಿರ ಮಗನ್ನ ಬಿಸಾಕ್ಬಿಟ್ಟು ಆ ಕಡೆ ಈ ಕಡೆ ಓಡಾಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಾವನೆ ಲೈಫ್ನ.
ನನ್ ಮಗನ್ ನೋಡ್ಕೊಳಕ್ ನೀನ್ ಇದೀಯಲ್ಲ.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಒಂದು 8 ಗಂಟೆ ಆಗ್ತಾ ಬಂತು. ಶಿವ ಕೆಲಸದಿಂದ ಬಂದ್ಬಿಟ್ಟು ಪಟ್ ಅಂತ ಹಂಗೆ ಇಲ್ಲಿ ಫ್ರೆಂಡ್ಸ್, ಆ ಗಿಡ ನನಗೆ ಯಾರೋ ನಿಂತಂಗೆ ಕಾಣಿಸ್ಬಿಡ್ತು. ಯಪ್ಪ, ಸ್ಮಶಾನದ ಹತ್ರ ಇದ್ದೀನಿ, ಸ್ಮಶಾನ ಭಯ ಆಗ್ತಾಯಿಲ್ಲ, ಹಿಂದೆ ಗಿಡ ಎದುರಿಸ್ಬಿಡ್ತು. ಓಕೆ ಫ್ರೆಂಡ್ಸ್, ಇವಾಗ ಶಿವ ಬಂದು ಮೊಬೈಲ್ ನೋಡ್ತಿದ್ದ ಆರಾಮಾಗಿ. ಕ್ಯಾಮ್ರಾ ಮುಚ್ಚಿಟ್ಟು ಮಾಡೋದ್ರ ಆ ಕಡೆ ಈ ಕಡೆ ಕಣ್ಣು ಆಡಿಸ್ತಾ ಇರ್ತಿದ್ದೆ ಫ್ರೆಂಡ್ಸ್ ಇವಾಗ. ಅದಕ್ಕೆ ನಾನು ಕ್ಯಾಮ್ರಾ ಮುಂದೆನೇ ನಿಮ್ಗೆ ಹೇಳೋ ಥರ ಹೇಳ್ತಾ ಇರ್ತೀನಿ, ಈ ಥರ ಪ್ರಾಬ್ಲಮ್ ಆಗ್ತಿದೆ ಫ್ರೆಂಡ್ಸ್, ನನಗೇನು ಮಾಡೋದು ಅಂತ. ಇವಾಗಲಾದ್ರೂ ನಂಬ್ತೈತೆ ನೋಡೋಣ. ಯಾಕೋ ನನಗೆ ಶಿವ ನಂಬ್ತಾ ಇಲ್ಲ, ಇದು ಫ್ರಾಂಕ್ ಅಂತ ಅಂದ್ಕೊಂಡೈತೆ ಅಂತ ನನಗೆ ಅನಿಸ್ತಿದೆ. ನೋಡೋಣ ಬನ್ನಿ ಫ್ರೆಂಡ್ಸ್ ಈಗ. ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು 8 ಗಂಟೆ ಆಯ್ತಾ ಇತ್ತು. ಈಗ ಸಡನ್ನಾಗಿ ವೀಡಿಯೋ ಮಾಡೋಕ್ಕೆ ಕಾರಣ ನಾನೊಂದು ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದೀನಿ ಫ್ರೆಂಡ್ಸ್.
ಏನದು?
ಅದಕ್ಕೆ ನಾನು ನಿಮ್ಮ ಜೊತೆ ಹೇಳ್ಕೊಂಡ್ರೆ
ನಿಮ್ಗೂ ತಲೆ ಕೆಡುತ್ತೆ ಫ್ರೆಂಡ್ಸ್ ಇವತ್ತು.
ಒಂದು ಸ್ವಲ್ಪ ಧೈರ್ಯ ಸಿಗ್ತೈತೆ ಅಂದ್ಬಿಟ್ಟು ಹೇಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ಪ್ರಾಬ್ಲಮ್ಗೆ ನೀವೇ ಸೊಲ್ಯೂಷನ್ಸ್ ಹೇಳ್ಬೇಕು.
ನೀನೇ ದೊಡ್ಡ ಪ್ರಾಬ್ಲಮ್ಮು.
ಸುಮ್ಮನಿರೋ,
ಎಲ್ಲಿ ಸುಮ್ಮನೆ ಇರೋದು? ಬೆಳಗ್ಗೆಯಿಂದ ಸಾಕಾಗೋಗಿದೆ ನನ್ಗೆ.
ಮಲ್ಕೋ ಮಲ್ಕೋ ಅಷ್ಟೇ, ಕಾಲು ಇಳಿಸ್ಬಿಟ್ಟು ಮಲ್ಕೋ. ಇಲ್ಲಿ ಫ್ರೆಂಡ್ಸ್, ಅವ್ನ ಪ್ರಾಬ್ಲಮ್ ಏನು ಅಂತ ಅರ್ಥ ಆಗ್ತಾ ಇಲ್ಲ.
ಒಂದ ಎರಡ ಪ್ರಾಬ್ಲಮ್ಮು? ಬೆಳಗ್ಗೆಯಿಂದ ಆತ್ಮ ಆತ್ಮ ಅಂತ ಕೇಳಿ ಕೇಳಿ ನೋಡಿ ನೋಡಿ ಸಾಕಾಗೋಯ್ತು. ನನ್ಗಂತೂ ಈ ಮನೇಲಿ ಇರಕ್ಕೆ ಇಷ್ಟ ಇಲ್ಲ.
ಆಯ್ತಾ ಓವರ್ ಆಕ್ಷನ್ ಎಲ್ಲ?
ಅಯ್ಯೋ, ಓವರ್ ಆಕ್ಷನ್ ಅಂತ ನೋಡಿ, ನಾನು ನಿನ್ನ ಹತ್ರನೇ ನೋಡಿ ಕಲ್ತಿರೋದು ಇದೆಲ್ಲ.
ಎಷ್ಟು ಆ್ಯಕ್ಟಿಂಗ್ ಕಲ್ತವನೆಂದರೆ ಯಾವ್ದಾರ ಫಿಲಮ್ಗೆ ಆಫರ್ ಕೊಡ್ರಿ ಫ್ರೆಂಡ್ಸ್ ಹೀರೋಯಿನಾಗಿ. ಒಂದೇ ಫಿಲಮಲ್ಲಿ ಎಲ್ಲ ಓವರ್ ಆ್ಯಕ್ಟಿಂಗು ತೋರಿಸ್ಬಿಡ್ಲಿ ಫ್ರೆಂಡ್ಸ್. ಅದೇನಂದರೆ ನನಗೆ ಆತ್ಮಗಳು ಮಾತಾಡೋದು ಕೇಳಿಸ್ತಿದೆ ಇತ್ತೀಚೆಗೆ. ಸ್ವಾಮೀಜಿ ಆಗೋಯ್ತು ಫ್ರೆಂಡ್ಸ್. ಅದಕ್ಕೆ ನನಗೆ ಸ್ವಲ್ಪ ಭಯ ಆಗ್ತಿದೆ. ಶಿವಾಗೆ ಮಧ್ಯಾಹ್ನ ಹೇಳ್ಕೊಂಡೆ ನಾನು, ಏನು ಕ್ಯಾರೆ ಅಂತ ಇಲ್ಲ, ಏನಾದರೂ ಆಗಲಿ ಅಂತ ನಾನು ಸುಮ್ಮನೆ ಕಾಮಿಡಿ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೆ. ಸೀರಿಯಸ್ ಆಗಿ ಫ್ರೆಂಡ್ಸ್, ನಾನು ಮಲಗೋದು ಇತ್ತೀಚೆಗೆ 2 ಗಂಟೆ 3 ಗಂಟೆ ಆಗ್ತಿದೆ.
ಎಲ್ಲ ಓಡು, ಎಲ್ಲ ಓಡು. ರೀಲ್ಸ್ ನೋಡ್ಕೊಂಡಿದ್ರೆ ನಿದ್ದೆ ಎಲ್ಲಿ ಬರುತ್ತೆ?
ಓಕೆ ಫ್ರೆಂಡ್ಸ್, ಅದಕ್ಕೆ ನನಗೆ ಸ್ವಲ್ಪ ಭಯ ಆಗ್ತಿದೆ. ಶಿವ ಮೇಲೇ ಜಾಸ್ತಿ ಕಂಪ್ಲೇಂಟ್ ಬರ್ತಾ ಇರೋದು ನನಗೆ. ಆತ್ಮ ಕಾಣಿಸ್ತಲ್ಲ, ಕೇಳಿಸ್ತೈತೆ ಮಾತಾಡೋದು, ಈಗಲೂ ಸಹ ಕೇಳಿಸ್ತೈತೆ. ನನ್ನ ಬಗ್ಗೆ ವೀಡಿಯೋ ಮಾಡಬೇಡ ಮಾಡಬೇಡ ಅಂತ ಹೇಳ್ತಾ ಇರೋದು. ಶಿವಾಗೆ ಹೇಳಿದ್ರೆ ನಂಬ್ತಾ ಇಲ್ಲ ಫ್ರೆಂಡ್ಸ್.
ನಿಂಗೆ ಮುಂದೆ ತುಂಬಾ ತೊಂದರೆ ಐತೆ ಕಣ್ಲಾ.
2 ಗಂಟೆ 3 ಗಂಟೆ ರಾತ್ರಿವರೆಗೂ ಆನ್ಲೈನಲ್ಲೇ ಇರ್ತೀನಿ ನಾನು ರೀಲ್ಸ್ ನೋಡಿಕೊಂಡು. ಯಾಕಂದರೆ ಆತ್ಮ ಮಾತಾಡೋದು ಕೇಳಿಸ್ಕೊಳಕ್ಕಾಗ್ದಿರ ರೀಲ್ಸ್ ನೋಡ್ತಾ ಇರ್ತೀನಿ ಫ್ರೆಂಡ್ಸ್. ಅದಕ್ಕೆ ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ನೀವೊಂದು ಸೊಲ್ಯೂಷನ್ ಹೇಳ್ರಿ ಫ್ರೆಂಡ್ಸ್. ನನಗೆ ನಿದ್ದೆ ಮಾಡಬೇಕು ಚೆನ್ನಾಗಿ, ನೆಮ್ಮದಿಯಾಗಿರಬೇಕು. ಓ
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಊಟ ಮಾಡ್ಬೇಕಂತ ಎದ್ದು.
ಹೋಗ.
ನೋಡಿ ಫ್ರೆಂಡ್ಸ್, ನಾನು ಹೇಳ್ತೀನ ಆತ್ಮ ಹೇಳ್ತೀನ ಒಂದು ಗೊತ್ತಾಗ್ತಾಯಿಲ್ಲ. ಯಾವಾಗಲೂ ಅಷ್ಟೇ ಟೈಮ್ ಆಯಿತು ಅಡುಗೆ ಮಾಡು ಅಂತೆಲ್ಲ ಹೇಳ್ತಿದ್ದೆ ಆತ್ಮ. ಶಿವ ಬಂದ ತಕ್ಷಣ ಬರ್ತಾ ಇದ್ದಾರೆ ಸ್ನ್ಯಾಕ್ಸ್ ಮಾಡು ಅಂತೆಲ್ಲ ಹೇಳ್ತಿದ್ದೆ. ಶಿವ ಕೇರೆ ತಗೋತಾ ಇಲ್ಲ ಫ್ರೆಂಡ್ಸ್. ನನಗೇನಾದರೂ ಹೆಚ್ಚು ಕಡಿಮೆ ಆದರೆ ಶಿವನೇ ಕಾರಣ, ಜೊತೆಗೆ ಆತ್ಮನೂ ಕಾರಣ ಫ್ರೆಂಡ್ಸ್. ಆತ್ಮ ಈಗ ಕೇಳ್ತಾ ಇದ್ದೀನಿ, ಏನು ಆತ್ಮಕ್ಕೂ ನಿಂಗೆ ಸಂಬಂಧ ಹೇಳು ಹೇಳು ಅಂದರೂ ಹೇಳ್ತಾ ಇಲ್ಲ.
ಆತ್ಮ ನನಗೇನು ಸಂಬಂಧಪ್ಪ? ನಿನ್ನೆ ನಡಿ ಒಂದು ದೇವಸ್ಥಾನಕ್ಕೆ ಹೋಗುವ,
ದೇವಸ್ಥಾನಕ್ಕೆ ಹೋಗೋಣ ಹೋಗೋಣ ಅಂದ್ಬಿಟ್ಟು ಒಬ್ಬನೇ ಹೋಗ್ಬಿಟ್ಟು ಬಂದಿದೀಯಾ. ನಾನು ಬಂದರೆ ಜೊತೆಲಿ ಸಿಕ್ಕಾಕೊಬಿಡ್ತೀಯ ಆತ್ಮ ನೀನು, ನಿಮ್ಮಿಬ್ರದ್ದು ಸಂಬಂಧ ಗೊತ್ತಾಗ್ಬಿಡ್ತೈತೆ ಅಂದ್ಬಿಟ್ಟು.
ಸ್ನಾನ ಮಾಡುವ ಮಾಡ್ಕೊ ಬಾ ಅಂತ ಬರ್ತದೆ ನೆಗಡಿ ಅಂದೆ. ಅಯ್ಯಪ್ಪೋ
ನಂಗೆ ಚಳಿ ಜ್ವರನೇ ಬಂದಿದ್ದು, ರಾತ್ರಿ ಜ್ವರ ಬಂದಿಲ್ಲಪ್ಪ ನನಗೆ 4 ಗಂಟೆ ರಾತ್ರಿಲಿ.
ಒಂಥರ ಆಯಿತು.
ನೋಡಿದ್ರೆ ಫ್ರೆಂಡ್ಸ್ ಜ್ವರನೂ ಬಂದಿತ್ತು ನೆನ್ನೆ 4 ಗಂಟೆ ರಾತ್ರಿಲಿ. ಯಾಕಪ್ಪ ಅಂತ ಯೋಚನೆ ಮಾಡಿದೆ, ಆಮೇಲೆ ಗೊತ್ತಾಯ್ತು ಮೂಸಂಬಿ ಫ್ರಿಜ್ಜಲ್ಲಿ ಇಟ್ಟಿರೋದು ಎತ್ಕೊಂಡು ತಿಂದಿದ್ದಕ್ಕೆ ಜ್ವರ ಬಂದಿರೋದು.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ನಾಲ್ಕೋ ಬಂದು ನಡಿಯಪ್ಪ,
ಎಲ್ಲಿಗೆ ಹೋಗೋಣಪ್ಪ ಮತ್ತೇನಿಂದ ಫ್ರೆಂಡ್ಸ್, ನಾನು ಹೇಳ್ತಾ ಇದ್ದೀನಿ ನನಗೆ ಈಗ ಪ್ರಾಬ್ಲಮ್ ಆಗ್ತಿತ್ತಂತ, ನಡಿಯಪ್ಪ ಹೋಗೋಣ ಹೋಗೋಣ ಅಂತ. ಎಲ್ಲಿಗೆ ಹೋಗ್ಬೇಕು ಫ್ರೆಂಡ್ಸ್? ಆತ್ಮನ ಹಿಡ್ಕೊಂಡೋಗಿ ಕಂಪ್ಲೇಂಟ್ ಕೊಡೋಕ್ಕಾಗ್ತಿತ್ತಾ?
ದೇವಸ್ಥಾನಕ್ಕೆ ಹೋಗೋಣ, ಎತ್ಕೋದ್ರೆ ಪೂಜೆ ತಗೋಣ.
ನೀನು ಹಿಂಗೆ ಒಂದು ತಟ್ಟೆ ಅನ್ನ ತಿಂತಿರೋನು, ನಿನ್ನ ಆತ್ಮ ನೋಡ್ತೀಯ ನೀನು? ನೋಡಿ ಫ್ರೆಂಡ್ಸ್, ಬೈಕೆ ಬೊಟ್ಟು ಹೆಂಗೆ ಉದ್ದುದ್ದ ಇಟ್ಕೊ ಬಂದೈತೆ.
ನೋಡು,
ನನ್ನ ಹಣೆಯಲ್ಲಿ ಒಂದು ಬಟ್ಟಿಟ್ಟಿಲ್ಲ ದೇವಸ್ಥಾನದ್ದು.
ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು.
ಹೋಗಿ ನಮ್ಮ ಫ್ರೆಂಡ್ಸ್ ಹತ್ರ ಏನಾದರೂ ಒಂದು ಪರಿಹಾರ ಕೇಳು, ಯಾರಾದರೂ ಒಂದು ಟಿಪ್ಸ್ ಕೊಡ್ತಾರೆ. ಏನೋ ತಟ್ಟೆ ನೆಕ್ರಿ ಅಂತ ಹೇಳ್ತಿದ್ಯಾ?
ಯಾರು ಗೊತ್ತಿರೋ ದೇವಸ್ಥಾನಕ್ಕೆ ನನಗೆ ಹೇಳಿ ಹೇಳ್ತೀನಿ,
ಯಾರು ಗೊತ್ತಿರೋ ದೇವಸ್ಥಾನ ಕೇಳಬೇಕಂತೆ ಫ್ರೆಂಡ್ಸ್. ಅಂದರೆ ಹಿಂಗೆ ಶಿವಣ್ಣವ್ರ ಮನೇಲಿ ಆತ್ಮ ಐತೆ ಅಂದ್ಬಿಟ್ಟು ದೇವಸ್ಥಾನದಲ್ಲಿ ಹೇಳಿದ್ರೆ ಅವರು ನಾವು ದೊಡ್ಡ ಶಿವಣ್ಣ ದೊಡ್ಡ ಸೆಲೆಬ್ರಿಟಿ ಅಂದ್ಬಿಟ್ಟು ಹುಡ್ಕೊಬಂದು ದೇವ ಆತ್ಮನ ಕರ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಇದು ಶಿವ ಹೇಳ್ತಾ ಇರೋದು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ದೇವಸ್ಥಾನ ಕರ್ಕೊತೀನಿ.
ಯಾರನ್ನ ಕರ್ಕೊಂಡು ಹೋಗ್ತೀಯಪ್ಪಿ?
ಹ್ಞೂ,
ನಾನೇನು ಬಲಿ ನನ್ಗೆ ಹಿಡ್ಕೊಂಡೈತಾ?
ಮತ್ತೆ ನೀನು ಮಾತಾಡ್ತೀನಿ ಅಂತಲ್ಲ,
ಹ್ಞೂ, ನಿನ್ನ ಪಕ್ಕದಲ್ಲಿ ಕೂತಿರೋದು ಕಾಣಿಸ್ತಾ ಇಲ್ಲ ಈಗ ನಿನ್ಗೋಗ್ಲಿ.
ಯಾಕೆ ನೈಟೆಲ್ಲ ಮಲಗಿಸೋದು.
ಮಲಗ್ಸೋದಲ್ಲ, ಇವತ್ತೆರಡರಲ್ಲಿ ಒಂದು ಡಿಸೈಡ್ ಆಗೋ ತನಕ ನೈಟ್ ನಿದ್ದೆ ಇಲ್ಲ ನಿನಗೆ.
ಬಾ, ಟೈಮ್ ಆಯಿತು.
ಹ್ಞೂ
ಏನು ಭಯ ಬೀಳ್ಬೇಡ, ಲೇಟ್ ಆಗ್ತೀನಿ.
ಹ್ಞೂ
ಲೈಟ್ ಹಿಂಗೆ ಉರ್ತಾರಲೇ, ಒಂದು ಪರ್ಕೆ ಹಾಕ್ತು ಮುಡಿ ತಲೆಗತಕ್ಕ ಬೆಳಿಗ್ಗೆ ವಿಚಾರಿಸ್ತೀನಿ.
ಹ್ಞೂ
ಬಾ, ನನ್ನ ಗಾಡಿ ನಿಲ್ಲಿಸ್ಬೇಕು ಕೊಡೋಕ್ಕೆ.
ಹ್ಞೂ ರಾತ್ರಿ ನನ್ನ ಆತ್ಮ ನಾನು ಮಾತಾಡ್ಸಕ್ಕೆ ಬಂದಾಗ ನಾನು ನಿನ್ನ ಕತ್ತು ಕಿತ್ತಿಸ್ಬಿಟ್ಟು ಸಾಯಿಸ್ತೀನಿ ಆತ್ಮನ.
ಹ್ಞೂ
ನಿನ್ನ ಕತ್ತಿ ಇಸ್ಕಿದ್ರು ನೀನೇನು ತಪ್ಪು ತಿಳ್ಕೊಬೇಡ, ಈಗಲೂ ಹೇಳ್ತಾ ಇದ್ದೀನಿ.
ಹ್ಞೂ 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 ಸರಿ, ಎತ್ತು. ಹೌದಾ, ಎತ್ತು ಬೆಳಿಗ್ಗೆ.
ಸರಿ, ಆತ್ಮಕ್ಕೂ ಗುಡ್ ನೈಟು ಬಾಯ್ ಹೇಳು.
Good night, bye.
ಎಲ್ಲಿ
ಅದು ಹೇಳ್ದೆ ಒಂದಲ್ಲ ಆತ್ಮ ಆಯಿತು, ಗುಡ್ ನೈಟ್, ಬಾಯ್.
ಆತ್ಮಕ್ಕೆ?
ಏನು ಬಿಲ್ಡಪ್ ಕೊಟ್ಟಿಯಪ್ಪಿ ಫ್ರೆಂಡ್ಸ್. ನನ್ನ ಗಂಡ ತುಂಬ ಅಪ್ಡೇಟ್ ಆಗ್ಬಿಟ್ಟವ್ರೆ ಫ್ರೆಂಡ್ಸ್.
ನಂಗೆ ನಾಟಕ ಅಡಿಗೆ ಆಯ್ತು ಕಂಟ.
ನಿಮ್ಗೆ ಬೆಳಗ್ಗೆನೆ ಡೌಟ್ ಬಂತಪ್ಪಿ?
ಡೌಟ್ ಬಂದಿಲ್ಲ.
ಹ್ಞೂ.
ಈಗ ಒಂಚೂರು ಡೌಟ್ ಬಂತು.
ಒಂಚೂರು ಯಾವ ಯಾವ ಗಳಿಗೆಲಿ?
ನಾನು ಲವ್ ಮಾಡಿದ್ದೆ.
ಲವ್ ಅಂದ ತಕ್ಷಣ ಡೌಟ್ ಬಂದ್ಬಿಡ್ತಾ? ಎಷ್ಟೊಂದು ಜನ ಮಾಡಿದ್ದೀನಿ, ಯಾವಳ ಒಬ್ಳು ಬಂದಿರ್ತಾಳೆ ಅಂತ ಡೌಟ್ ಬಂತಾ?
ನಾನು ಮಾಡಿಲ್ಲ, ಬತ್ತಾಕಲ್ಲ ಸುಳ್ಳು ಹೇಳ್ಕೊಂಡು.
ಹ್ಞೂ.
ಅವ್ನು ನಂಬ್ತೀಯ ನೀನು?
ನಂಬಬೇಕು.
ನಂಬ್ತಿ?
ಬೇರೆ ಯಾರೇ ಬಂದ್ರು ನಂಬಲ್ಲ ಫ್ರೆಂಡ್ಸ್. ಯಾವ ಥರ ಹುಡುಗಿ ಬಂದ್ಬಿಟ್ರೆ.
ಆವಾಗೇನು ಮಾಡು ಗೊತ್ತೇ?
ಹ್ಞೂ.
ಹೋಗಿ ಚಾವಟಿಲಿ ಹೊಡ್ಸ್ಬೇಕು ದೇವ್ರಿಗೆ.
ದೇವ್ರಿಗೆ ಚಾಟಿಲಿ ಹೊಡ್ಸ್ಬೇಕಾ ಫ್ರೆಂಡ್ಸ್?
ದೇವ್ ಕೊಡಿಸ್ಬೇಕು, ಅವಾಗ ಬಾಯ್ ಬಿಡ್ತದೆ.
ದೇವ್ರಿಗೆ ಚಾವಟಿಲಿ ಹೊಡ್ಸ್ಬೇಕಂತೆ ದೆವ್ವಗಳ.
ಸುಳ್ಳು ಹೇಳೋ ಜಾಸ್ತಿ ಕಣೆ. ಹ್ಞೂ, ನಾನು ಸುಳ್ಳು ಹೇಳ್ತಾವು.
ಯಾವ್ದಾರ ಒಂದು ಎಕ್ಸ್ಪೀರಿಯನ್ಸ್ ಆಗೈತೆ ದೆವ್ವ ಸುಳ್ಳು ಹೇಳಿರೋದು? ಹಾಂ, ಹೇಳು, ಪರವಾಗಿಲ್ಲ, ನಮ್ಮ ಫ್ರೆಂಡ್ಸ್ ಏನು ಎದ್ರುಕೊಳ್ಳಲ್ಲ.
ಇಲ್ಲ, ನನಗೆ ಆಗಿಲ್ಲಪ್ಪ, ಬೇರೆಯವ್ರಿಗೆ ಆಗಿರ್ತದೆ.
ಹಾಂ ಹೇಳು, ಬೇರೆಯವ್ರಿಗಾಗಿರೋದು.
ನೋಡಿದ್ದೀನಿ.
ಹಾಂ ಹೇಳು.
ಅವೆಲ್ಲ ಇಷ್ಟು ಬರ್ಪ 11 ಗಂಟೆ ಆಯಿತು.
ಫುಲ್ಲು ಗಡಗಡ ಫ್ರೆಂಡ್ಸ್, 9, 8:30 9 ಗಂಟೆಲಿ.
ಅವೆಲ್ಲ ಇಷ್ಟು ಬರ್ತಾವು.
ಹ್ಞೂ ಓಕೆ ಫ್ರೆಂಡ್ಸ್, ನಿಮಗೆ ದೇವ್ ಸ್ಟೋರಿ ಬೇಕಾ?
ಕೇಳಿಸ್ಕೊತಾವ
ಕಾಮೆಂಟ್ ಮಾಡಿರಿ ಫ್ರೆಂಡ್ಸ್, ಹೇಳ್ಬೇಕು ನಾಳೆ ನಾಳೆ ಇದರಲ್ಲಿ.
ಕೇಳಿಸ್ಕೊತಾವ ಅವು ದೇವ್ಗಳು.
ಯಾವ ಏನಂತ ನನ್ನ ಬಗ್ಗೆ ಗಾಸಿಪ್ ಎಬ್ಬರಿಸ್ತಾವ್ರೆ ಗಂಡ ಹೆಂಡ್ತಿ ಅಂತಾರ
11 ಗಂಟೆ ಅದ್ರ ಬಗ್ಗೆ ಮಾಡಿದ್ರೆ ಅವೇ ಬರ್ತವೆ, ರಿಯಲ್ ಆಗಿ ಬರ್ತವೆ.
ಬತ್ತಾವ?
ಹ್ಞೂ ಸರಿ ಆಯಿತು, ರೇಟ್ ಹಾಕ್ಕೊಂಡು ಪಚ ನಾನು ಗಾಡಿ ನಿಲ್ಸ್ಬಿಟ್ಟು ನೋಡೋಕ್ಕೆ ಯಾಕೆ ಭಯ ಆಯ್ತದೆ.
ಹ್ಞೂ.
ನನ್ನ ಮೇಲೆ ಆಣೆ ಇಟ್ಟೇಳು.
ನನಗೆ ಅರ್ಥ ಆಗ್ತಿಲ್ಲ ಫ್ರೆಂಡ್ಸ್, ಏನು ನಡೀತೈತೆ ಮಧ್ಯಾಹ್ನದಿಂದ ಅಂತ ನನಗೆ ಅರ್ಥ ಆಗ್ತಿಲ್ಲ.